ಏ ನೋಡಿ ಅಣ್ಣ, ಇಲ್ಲೇ ಅದಾನ.
ಎಲ್ಲಿ ಬಿಡ್ಬೇಕು?
ಯಾರ?
ಇಲ್ಲೇ ಅದ. ನಾ ಹೊಲಕ್ಕೆ ಹೋಗಲ್ಲ ಹಂಗಾರ.
ಏ ರನ್ನಿಂಗ್ ನೋಡ,
ಊಟ ಏನ ಮಾಡಿಲ್ಲ.
ನೋಡು ಸುಳೆ ಮಗ ನೋಡೋಣ ಆತಲ್ಲ.
ಸುಮ್ ನೋಡ.
ಹೊಲಕ್ಕೆ ಹೋಗಲ್ಲ ಹಂಗಾರನ?
ಇದಕ್ಕ
ಮತ್ತೆ ಲೈವ್ ನೋಡ್ತೀನಿ.
ಹೋಗ
ಊಟ ಏನ
ಎಸ್ ಅದು ಆತ
ಬಿಡಿ ಬಿಟ್ಟು ಹೋಗ ಹೊಲಕ್ಕ.
ಮಾಡಿಲ್ಲ ನಾ. ಏನ್ ಮಾಡ ಹೊಲ ಮಕ್ಕೊಂದಿನ ಈ ಕಡೆ
ಅದ್ರಾಗಲ್ವ
ಹಾಂ,
ತೋರ್ಸ ಈ ಕಡೆ ತೋರ್ಸ ನೋಡಕೈತಿ. ಇಲ್ಲಿ ಆದ್ರೆ ಎಲ್ಲಿ ತಿರ್ಗಾಡಕ್ ನೋಡಕ ಎಲ್ಲಿ ಹತ್ತಿನ ದಿವಸ ಕಮಿಟಿ ಓದಂಗಿಲ್ಲ, ಫುಲ್
ಯೂಟ್ಯೂಬ್ದಾಗ ಬೋಸಡಿಕೆ
ತಿಂಡಿಲಿ ಹೋಗ ಹೊಲಕ್ಕ.
ಸಕ್
ಡೌನ್ಲೋಡ್
ಎಲ್ಲ ತುನಿ ಬಂದೆಲ್ಲ ಇದೆ.
ಬಾಳ ತಡಾಗ ಹೋಗಲ್ಲ, ಬಾರ ಒಂದಕ್ಕೆ.
ಸಬ್ಸ್ಕ್ರೈಬ್ ಮಾಡ್ಬೇಕು ತುನ್ನಿ. ನಮ್ಮ ಈಗ ಹೊಸ ಅದಾವು.
ಅಟ್ ದೊಡ್ಡ ದೊಡ್ಡ ಹುಡ್ಯಾವಪ್ಪರ್ ಕುಂದ್ರಿಸ್ಬಿಟ್ಟಾನ ಹನುಮಂತ.
ಹಾ,
ಬಾಳ್ಗಾಟ್ ಹೋಗುದಪ್ಪ ಗಾಡಿ ಅದ.
ಯಾವ್ದ?
ಸಣ್ಣ ಗಾಡಿ.
ಅಯ್ಯಪ್ಪ, ಇರ್ತಿಲ್ಲ ಪಾಪ ಹುಲ್ಲಿ ಇದು ಹುಡುಗನ್
ಮುಂಜಾನೆ ಹ್ಯಾಂಗ ಹೊಂಟಿದ್ದ
ಏ ಅಪ್ಪೋ, ನನ್ನ ಚಾನಲ್
ಕೇಳ್ತಿಲ್ಲ.
ಗೊತ್ತಿತ್ತ ಹೋತವಾರ್ಲೆ.
ಹೆಸರು ಹಿಂಗಾಗೈತ್ಲ ಅದ.
ಒಟ್ಟು ಗೊಬ್ಬರ ಆಗಿ ಮಾಡಿ ಅದನ್ನ
ಬತ್ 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 ಬತ್.
ಹಾ,
ಏಳುವರೆ ತನ ಬಿತ್ತು.
ಏಟ
ಏಳುವರೆ ತನ, ಒಂಬತ್ತಕ್ಕೆ ಚಾಲು ಮಾಡಿ.
ಏಟಕ?
ಧಾರವಾಡ ಗಾಡಿ ಯಾವ್ದು? ಒಂಬತ್ತಕ್ಕೆ ಚಾಲು ಮಾಡಿ.
ಹಾ, ಅದ
ಧಾರವಾಡ ಗಾಡಿ ಯಾವ್ದು?
ಅದು ಹದಿನೈದು ಲೀಟರ್ ಬನ್ನಿ ಅವ್ ನಂಗೆ ಇದನ್ನ ರೆಡಿ ಮಾಡಿ.
ದೇವಿಕೊಪ್ಪ.
ದೇವನಕೊಪ್ಪ.
ಹಾ, ಮುದುಕ ಬಡಿತಲ್ಲ
ಬಾಳ್ಗಾಟ್ ಹೋಗೋದು ಗಾಡಿ ಮತ್ತದ.
ಹಾ, ಅದ
ಇಡೇ ನನಗೆ.
ಎಕ್ಸಿಲೇಟರ್ ಭಾಳ ಇಟ್ಟಿರ ಅದಕ್ಕ.
ಭೀಮಾ ಭೀಮಾ ತೀರದಲ್ಲಿ ಬಂದೈತಲ್ಲ.
ಇಲ್ಲ ಇಲ್ಲ, ಕಾಟಕ್ ಬಂದ.
ಬಂದೈತೆ.
ಬಂದೈತ್ ಬಂದೈತ್, ಯಾರಿಗ್ ಗೊತ್ತ.
ಎಲ್ಲೈತೆ? ಆ ಬರಾತ ಅದನ್ನ ಗಾಡಿ ಒಳಗ್ ಬಂದೆ ಅಂತ ತೋರ್ಸನ್ನ. ಇದ ದೇವಾಪುರ ಕಣಾನ ಇದ.
ನಮ್ಮ ಚಾರ್ಜ್ ಮಾಡ್ಯಾರ ಮಾಡಿ.
ದೇವಾಪುರ ಕಣಾನ, ದೇವಾಪುರ
ಏ ಪಿನ್ ಮಾಡಿ ಬಿಡಿ, ಪಿನ್ ಮಾಡ್ಲ.
ದಾದಾ ಬಂದೈತನ. ಹಾ, ಐತಿ. ನಂದು ಮಾಡುವ ಹೆಂಗ ಏನದ ನಮ್ದು.
ನಿದ್ದೆ ಹಾಳು ಮಾಡಲ್ಲಿ.
ನಂದು ಏನು ಒಬ್ಬರದಾರು
ನಾವ್ ದಾಂಡಿಗೆ ಹಚ್ಚಿ ಬಿಡೋರ.
ಹೋಯ್ ಬರ್ರಿ ಬರ್ರಿ, ಗಾಡಿ ಅಡ್ಡಾಡಿ ಬರ್ರಿ.
ಏಪ್ಪ ಆಗುಲ್ಲಪ್ಪ ನಮ್ಗೆ.
ಬಾಯ್ ಸರ್. ಏ ಗಾಡಿ ಯಾವ ಬಂದ ನೋಡಿ ಬರ್ರಿ ಬಾ, ತೋರಿಸ್ತೇವಪ್ಪ.
ಯಾಕೋ ಗಾಡಿ ಯಾವ್ದಿದ? ಯಾಕೋ ಗಾಡಿ ಯಾವ್ದಿದ?
ಹಾಣ
ಗಾಡಿಗಳು ಬಂದಿದ್ದು.
ಗಾಡಿ ಯಾವ್ದಿದ?
ಯಾವ್ದ ಎಲ್ಲಿ
ಇದ ಡವಳೇಶ್ವರ ಡಾನ ನೋಡ್ನ ಇದ.
ಏ ಸ್ವಲ್ಪ ಗಾಡಿ ಕೇಳ್ತಾರ.
ಇನ್ನೊಂದು ಗಾಡಿ ಬತ್ತ ಈಗ.
ಗಾಡಿ? ಯಾವ್ದು ಚಾರಿಗತ್ ಫೈಟರ್ ದಾದ ಐತ ನೋಡಪ್ಪ.
ಪಾಮತನಿ ಬಾಸದ ಬರಾತ ಹಿಂಗದ ಗಾಡಿ ಬಂದಿದ್ದು ತೋರಿಸ್ತಾನ.
ಯಪ್ಪ,
ಫೈಟರ್ ಅದ ಅಲ್ಲ.
ಹಲೋ.
ಫೈಟರ್ ಫೈಟರ್ ಇರ್ಬೇಕು.
ಬರ್ತಾನ ಗಪ್ಪನ ತೋರ್ಸ್ತಾನ.
ನಮ್ ದಾದಾ ಬರುತ್ತಿಲ್ಲ ನೋಡ.
ಹಾ,
ಫೈಟರ್ ಫೈಟರ್ ದಾದಾ, ಫೈಟರ್ ದಾದಾ,
ಫೈಟರ್ ಅದಾನ ಇದು, ಫೈಟರ್ ಅದಾನ. ಹಲೋ,
ಫೈಟರ್ ದಾದಾ ಬತ್ತೋಡ.
ಏನ್ ಏನು ಬರ್ತೀವ?
ಫೈಟರ್ ದಾದ ಬತ್ ನೋಡ್ನ ಇಲ್ಲ.
ಅದ ಏನು ಬರ್ತೀವ?
ಗೌಡ್ರುಗಳು ಬಂದೈತನ.
ಬರ್ರಿಪ್ಪ ಒಬ್ರ.
ಇಲ್ಲ, ಗಾಡಿ ಇದು ಕಾಟ
ಬಂದೈತಿ ಮರಿ ಸುನಾಮಿ ಬಂದೈತಿ.
ಈ ಅಡಿ ಈಗ
ಹಾಕತ್ತಾವು, ಕಾಟ ಆಗಿ
ಪಿನ್ ಮಾಡಿದ ಹೇಳಿ.
ಈ ಅಡಿ ಯಾಕೆ
ಎಲ್ಲ ಕಟ್ಟಿ ಎಲ್ಲ
ಹ್ಮ್ ಬರೀ ಸುನಾಮಿ.
ಈ ಅಡಿ ಈಗ
ಸುಮ್ಮ ಮತ್ ಮಸ್ತ್ ಮೈ ಬಿದ್ದಿದ್ದೀವಿ ನಾವು. ದಿವಸ ಆಗೈತಿ ಗಾಡಿ ಕಾಟ.
ಹಿಂದಿಂದು
ಹಿಂದಿಂದು ಅಲ್ಗುರ್ ದಾದಾ, ಅಲ್ಗುರ್ ದಾದಾ ಅಲ್ಲ ಇದು ನಿಮ್ ಕಾಕಂದ.
ಅದ.
ಹ್ಮ್ ಹ್ಮ್
ಹ್ಮ್
ಏನು ಏನು ಮೊನ್ನೆ ಕಾಟ ಚಾಪ್ ಮಾಡಿಲ್ಲ.
ಟೈರ್ ಏನ್ ಕಡೆ ತಿಕ್ಕ್ಯಾರ
ಹಾಕುವ.
ಹ್ಮ್ ಹೌದಾ?
ನಂದು ನಾನ್ ಸೋನಾಲಿಕ ಇದು ಸೇಮ್ ನೋಡು ಗಾಡಿ ಎರಡು.
ಹಾ,
ನಾನು ಸೋನಾಲಿಕ ಇದು ಎರಡು ಸೇಮ್.
ಟೈರ್ ಹಾಗೆ ಮಾಡ್ಯಾರಪ್ಪ, ಹೊಸ ಟೈರಪ್ಪ ಅವು.
ನಿಮ್ ಕಾಕ ಹೊಡಿತಾನೆ ಇವತ್ತ ಮಯೂರ್.
ಹಾಂ.
ಯಾವ್ದು ಗಾಡಿ?
ಇಲ್ಲಿ ಚಿಕ್ಕ ಪರ್ಸಲ್ ಇದೈತನ ಅದು ಬಬಲೇಶ್ವರ ಸೋನಾಲಿಕ ಐತ್ಲನ, ಅವ ಹೊಡಿತಾನ ಅದನ್ನ ಇವ್ರ ಕಾಕ ಅವ.
ಹಾ.
ಏ ನಮಸ್ಕಾರ ಅಣ್ಣ, ಆರಾಮದಿಲ್ಲ ಅಣ್ಣ? ಹಾ, ಏನಿಲ್ಲ ಅಣ್ಣ, ಲೈವ್ ಹಾಕೊಂಡ್ ಅಡ್ಡಾಡತ್ತೀವಿ.
ನೋಡಿ.